ಈ ಜಿಡಿ ಮಳೆಗೆ ಸಂಜೆ ಆದರೆ ಸಾಕು, ಏನಾದರೂ ಬಿಸಿ ಬಿಸಿ ತಿನ್ಬೇಕನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಅಷ್ಟೇ ರುಚಿಕರವಾಗಿರುತ್ತೆ. Welcome back to my channel. ಇವತ್ತು sabudana pakoda ಮಾಡ್ತಾಯಿದ್ದೀನಿ. ಇಲ್ಲಿ 1 ಕಪ್ಪು ಸಬ್ಬಕ್ಕಿನ ಚೆನ್ನಾಗಿ ವಾಶ್ ಮಾಡಿ, 1 ಕಪ್ ಸಬ್ಬಕ್ಕಿಗೆ ಒಂದು ಅರ್ಧ ಕಪ್ನಷ್ಟು ಮೊಸರು, ಒಂದು ಕಾಲು ಕಪ್ನಷ್ಟು ನೀರನ್ನ ಸೇರಿಸಿ ಇದನ್ನು ಒಂದು 2ರಿಂದ 3 ಅವರು ನೆನೆಯೋಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಈಗ ನೋಡಿ ಚೆನ್ನಾಗಿ ನೆಂದಿದೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಪ್ರೆಸ್ ಆಗಬೇಕು, ಗಟ್ಟಿ ಇರಬಾರ್ದು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಮೆಣಸಿನ ಪುಡಿ, ಪೆಪ್ಪರ್ ಪೌಡರು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪೌಡರು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ ಒಂದು ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಒಂದು 2 ಪಿಂಚ್ನಷ್ಟು ಅಡುಗೆ ಸೋಡಾನ ಹಾಕಿ ಈಗ ಎಣ್ಣೆ ಕಾಯಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವೆಲ್ಲ ಮಿಕ್ಸ್ ಮಾಡ್ಕೊಳೋ ಅಷ್ಟರೊಳಗೆ ಎಣ್ಣೆ ಕಾದ್ಬಿಡುತ್ತೆ. ಈಗ ಇದನ್ನು ನೀರೇನು ಹಾಕೋದು ಬೇಡ, ಫಸ್ಟ್ ಹಿಂಗೆ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಂತರ ಇಲ್ಲೇನು 1 ಸ್ಪೂನ್ ಅಷ್ಟಷ್ಟೇ ನೀರು ಬಳಸಿರ್ಬೋದು ಅಥವಾ ಒಂದು 2 ಸ್ಪೂನ್ ಹಾಕ್ಕೊಂಡಿರ್ಬೋದು. ಸ್ವಲ್ಪ ನೀರು ಹಾಕಿ, ತುಂಬ ತೆಳುಗೂ ಇರಬಾರ್ದು, ಹಾಗಂತ ಗಟ್ಟಿಗೂ ಇರಬಾರ್ದು, ಕರೆಕ್ಟ್ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಕಾದಿರಲಿ. ಎಣ್ಣೆ ಕಾದಿದ್ದಾಗ ಹಾಕಿ ಇದನ್ನು ಸಿಮ್ಮಲ್ಲಿ ಇಟ್ಬಿಡಬೇಕು. ತುಂಬ ಎಣ್ಣೆ ಹೀರಲ್ಲ, ಸೂಪರ್ ಕ್ರಿಸ್ಪಿಯಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಡಲೆ ಹಿಟ್ಟು ಬೇಡ, ಯಾವಾಗಲೂ ಒಂದೇ ರೀತಿ ಪಕೋಡ ತಿಂದಿರ್ತೀರ. ಈ ರೀತಿ ಸಬ್ಬಕ್ಕಿ ಹಾಕಿ ಒಂದು ಸಲ ಪಕೋಡ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಏನು ಟೈಮ್ ತೊಗೊಳ್ಳಲ್ಲ, ನಾರ್ಮಲಾಗಿ ನಾವು ಬೇರೆ ಪಕೋಡಗಳೆಲ್ಲ ಹೇಗೆ ಬೇಯಿಸ್ತೀವಿ ಹಾಗೇ ಇರುತ್ತೆ. ಆದರೆ ಎಣ್ಣೆ ಎಲ್ಲ ಏನು ಹೀರಲ್ಲ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸಾಬುದಾನನೇ ಕ್ರಿಸ್ಪಿ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಒಳ್ಳೆ ಕಲ್ಲರು, ಒಳ್ಳೆ ಕ್ರಿಸ್ಪಿನೆಸ್ನ ಕೊಡುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿನಿ. ನಮ್ಮ ಚಾನಲ್ ನೋಡಿದ್ರಲ್ಲ ಎಷ್ಟು ಮೃದುವಾಗೂ ಇದೆ, ಒಳಗಡೆ ಮೇಲ್ಗಡೆ ಫುಲ್ ಕ್ರಿಸ್ಪಿಯಾಗಿರುತ್ತೆ. ರೆಸಿಪಿ ಟ್ರೈ ಮಾಡಿದ ಮೇಲೆ ನಿಮ್ಗೆ ಹೇಗೆ ಬಂತು ತಿಳಿಸಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.